ಆವಾಗ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದು.
ಎಷ್ಟು ವರ್ಷ ಆಯ್ತು?
Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ವಾಷಿಂಗ್ ಮಿಷಿನ್ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಸೊ ಅಮೆಜಾನ್ನಲ್ಲಿ ನಾವು ಆನ್ಲೈನ್ ಆರ್ಡ್ರ್ ಮಾಡೋದ್ರಿಂದ ಏನೇನೋ ಒಂದು ನಮಗೆ ಅಡ್ವಾಂಟೇಜಸ್ ಇರುತ್ತೆ ಮತ್ತು ಏನೇನು ಸರ್ವಿಸ್ ಇರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಕೂಡ ಇದುವರೆಗೂ ನಾನು ಯಾವುದು ಕೂಡ ಆನ್ಲೈನಿಂದ ಆರ್ಡ್ರ್ ಮಾಡಿರಲಿಲ್ಲ. ಸೊ ಇಲ್ಲೇ ಬಂದು ಪರ್ಚೇಸ್ ಮಾಡ್ತಾಯಿದ್ದೆ. ಸೊ ಇಲ್ಲೇ ಪೈ ಸ್ಟೋರ್ಸು ಅಥವಾ ಯಾವುದಾದ್ರೂ ಒಂದು ಶೋರೂಮಲ್ಲಿ ಹೋಗ್ಬಿಟ್ಟು ನಾನು ಆರ್ಡ್ರ್ ಮಾಡ್ತಾಯಿದ್ದೆ. ಸೊ ಫಸ್ಟ್ ಟೈಮು ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿರುವಂಥದ್ದು. ಸೊ ನೋಡ್ತಾ ಇರ್ಬೋದು, ವಾಷಿಂಗ್ ಮಿಷಿನ್ ಕೂಡ ಬಂತು ನನಗೆ. ಸೊ ಫಸ್ಟಿಗೆ ಏನು ಮಾಡ್ತಾರೆ ಅಂದರೆ, ಫಸ್ಟು ನಾವೇನಾದರೂ ಎಕ್ಸ್ಚೇಂಜ್ ಆಫರಲ್ಲಿ ಏನೋ ತೊಗೊಂಡ್ರೆ ಫಸ್ಟು ವಾಷಿಂಗ್ ಮಿಷನ್ನ ಅವರು ಚೆಕ್ ಮಾಡ್ತಾರೆ ಫ್ರೆಂಡ್ಸ್. ಯಾವ ಕಂಡೀಷನಲ್ಲಿ ನಾವು ಅದರಲ್ಲಿ ಹಾಕಿರ್ತೀವಿ, ಸೊ ಅದು ಆ ಕಂಡೀಷನಲ್ಲಿ ಇದೆಯಾ ಇಲ್ವಾ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಡಾಮ ಡ್ಯಾಮೇಜ್ ಇದೆಯಾ ಇಲ್ವಾ, ಏನು ನಾವು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಖಂಡಿತವಾಗ್ಲೂ ಈ ವಾಷಿಂಗ್ ಮಿಷನ್ನ ಅವ್ರು ತೊಗೊಂಡೋಗೋದಿಲ್ಲ, ಹಂಗೆ ಬಿಟ್ಟೋಗ್ತಾರೆ. ಸೊ ಏನಿರುತ್ತೆ ಅದೇ ನಾವು ಅದರಲ್ಲಿ ಹಾಕಬೇಕಾಗಿರೋಂಥದ್ದೇ. ಸೊ ನನಗೆ ಎಷ್ಟು ಬಿತ್ತು, ಓಲ್ಡ್ ವಾಷಿಂಗ್ ಮಿಷನ್ ಎಷ್ಟು ತೊಗೊಂಡೋದ್ರು, ಏನು ಏನಕ್ಕೆ ಕೊಟ್ಟೆ ನಾನು, ಎಲ್ಲ ಕಂಪ್ಲೀಟ್ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಇದು ನಾನು ಹಳೆ washing machine, so semi automatic washing machine ಇದ್ದದ್ದು. ಸೊ ಎಲ್ ಜಿ ಅಂತಲೇ ಹೇಳ್ಬೋದು. ಒಂದು ಟೆನ್ ಇಯರ್ಸ್ ಆಗಿರುತ್ತೆ ಇದು ವಾಷಿಂಗ್ ಮಿಷನ್ಗೆ, ಚೆನ್ನಾಗೂ ಕೂಡ ಇತ್ತು. ಸೊ ಏನಪ್ಪ ಅಂದರೆ ಇದ್ದಕ್ಕಿದ್ದಂಗೆ ಸ್ಪಿನ್ನರೆಲ್ಲ ಹಾಳಾಗೋಯ್ತು. ಸೊ ವಾಷಿಂಗ್ ಮಿಷನ್ ಅವರು ಡ್ರೈಯರ್ ಹಾಳಾಗೋಯ್ತು. ಸೊ ಅದಕ್ಕೆ ಹಾಗಾಗಿ ನಾನು ಬೇರೆಯವ್ರನ್ನ ಕರೆದು ಅವರು ಕೇಳಿದರೆ ಒಂದು ಮೂರ್ನಾಲ್ಕು ಸಾವಿರ ಆಗುತ್ತೆ ಮೇಡಮ್, ಇದು ಸ್ಪಿನ್ನರ್ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬೇಡ, ಇವಾಗ ನನಗೂ ಕೂಡ ಟೈಮ್ ಇರಲ್ಲ, ಇದ್ರ ಹಿಂದೆನೇ ಇರಬೇಕಾಗತ್ತೆ ಅಂದ್ಬಿಟ್ಟು ಸೊ ಹೊಸ್ದಕ್ಕೆ ನಾನು ಆರ್ಡ್ರ್ ಮಾಡಿದೆ. ಸೊ ಎಲ್ಲ ಕಂಪ್ಲೀಟಾಗಿ ರಿವ್ಯೂಸ್ ಎಲ್ಲ ನಾನು ಚೆಕ್ ಮಾಡಿಬಿಟ್ಟು ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಚೆಕ್ ಮಾಡಿಬಿಟ್ಟು ಸೊ ಈ ವಾಷಿಂಗ್ ಮಿಷಿನ್ನ ಆರ್ಡ್ರ್ ಮಾಡಿದೆ friends. Samsung Eco-bubble inverter ಇರುವಂಥ ವಾಷಿಂಗ್ ಮಿಷನ್ನ ನಾನು ಆರ್ಡ್ರ್ ಮಾಡಿದೆ. ಸೊ ಅದ್ರ ಏನಿದೆ ಫೀಚರ್ಸ್ ಅನ್ನೋದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. ಸೊ ಟಾಪ್ ಲೋಡ್ ಇರುತ್ತೆ ಇದು, ಫ್ರಂಟ್ ಲೋಡ್ ಅಲ್ಲ. ಸೊ ಇವಾಗ ಅವ್ರ ಹತ್ರ ಕೂಡ ಕೇಳಿದೆ ನಾನು ಜಸ್ಟು, ಸೊ ಯಾವುದೆಲ್ಲ ವಾಷಿಂಗ್ ಮಿಷನ್ ನೀವು ಆರ್ಡರ್ ಅಂದರೆ ಡಿಲಿವರ್ ಮಾಡ್ತೀರಾ ಸರ್ ಅಂತ ಕೇಳಿದ್ದಕ್ಕೆ, ನಾವೊಂದು ಎಲ್ ಜಿ ಅಥವಾ ಸ್ಯಾಮ್ಸಂಗು ನಾವು ಎರಡು ಕೂಡ ಆರ್ಡ್ರ್ ಜಾಸ್ತಿ ನಾವು ಇದು ಮಾಡ್ತೀವಿ ಮೇಡಮ್, ಡಿಲಿವರ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನನಗೂ ಓಲ್ಡ್ ವಾಷಿಂಗ್ ಮಿಷನ್ ಕೊಡಬೇಕಂದ್ರೆ ತುಂಬಾ ಬೇಜಾರಾಗ್ತಾಯಿತ್ತು. ಸೊ ಹೆಲ್ಪಿಂಗ್ ಹ್ಯಾಂಡ್ ಅನ್ನೋ ಥರನೇ ಇತ್ತು. ಸೊ ತುಂಬ ಬೇಜಾರಾಗ್ತಾಯಿತ್ತು, ಹಾಗೆಯೇ ಒಂದು ಖುಷಿ ಕೂಡ ಇತ್ತು. ಸೊ ಹೊಸ ವಾಷಿಂಗ್ ಮಿಷಿನ್ ಕೂಡ ನಮ್ಗೆ ಹತ್ತಿರ ಬರ್ತಾಯಿದೆ, ನಮ್ಮ ಮನೆಗೆ ಬರ್ತಾಯಿದೆ. ಸೊ ನನ್ನ ಕೆಲಸಗಳು ಏನಿದೆ ಅದು ಒಂದು ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಇದು ಈ ಥರ ವಾಷಿಂಗ್ ಮಿಷನ್ನು ಎಲ್ಲ ಬೇಕು ಅಂದರೆ ಖಂಡಿತವಾಗ್ಲೂ ನೀವು ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ ಕೂಡ ನೀವು ತೊಗೊಬೋದು. ಸೊ ಫೀಚರ್ಸ್ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್, ಯಾವ ಥರ ಫೀಚರ್ಸ್ ಇದೆ ಏನು ಅಂತಂದ್ಬಿಟ್ಟು. ಸೊ ಸೂಪರಾಗಿರುವಂಥ ಒಂದು ವಾಷಿಂಗ್ ಮಿಷನ್ ಅಂತಲೇ ಹೇಳ್ಬೋದು. ಫೀಚರ್ಸ್ ಅಂತೂ. ಸೊ ಈ ಈ ವಿಡಿಯೋದಲ್ಲಿ ಬಂದುಬಿಟ್ಟು ಏನೇನು ಪ್ರೊಸೀಜರ್ ಇರುತ್ತೆ ಆನ್ಲೈನಿಂದ ನೀವೇನಾದ್ರು ತೊಗೊಬೇಕು ಅಂತಂದರೆ ಅದು ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ಯೂಚರ್ ಏನೇನು ಫೀಚರ್ಸ್ ಇದೆ, ಇದನ್ನೇ ಯಾಕೆ ತೊಗೊಳ್ಬೇಕು ಅನ್ನೋದಕ್ಕೆ ನಾನು ರೀಸನ್ಸ್ ಕೂಡ ಕೊಟ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಸೊ ಅದಕ್ಕೆ ವೆಯ್ಟ್ ಮಾಡಿ. ಸೊ ಇದು ಏನಪ್ಪ ಅಂತಂದರೆ ಇದಕ್ಕೆ ಸೊ ಟೆನ್ ಪಾಯಿಂಟ್ಸ್ ಇದೆ. ಟೆನ್ ಪಾಯಿಂಟ್ಸ್ ಕೂಡ ನೆಕ್ಸ್ಟು ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಸೊ ಒಂದು ವಿಡಿಯೋ ಆದರೆ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಇದು ವಾಷಿಂಗ್ ಮಿಷನ್ ಬಂತು, ಹಾಗೆ ಎಲ್ಲ ನೋಡಿದ್ವಿ. ಸೊ ಇನ್ನೊಂದು ಏನಪ್ಪ ಅಂದರೆ, ಇದು ನೋಡಬೇಕಾದ್ರೆ ಒಂದು ಓ ಟಿ ಪಿ ಬಂದಿರುತ್ತೆ ಫ್ರೆಂಡ್ಸ್. ನೀವು ಆರ್ಡರ್ ಮಾಡಬೇಕಾದ್ರೆ ನಾನು ಆನ್ಲೈನಲ್ಲೇ ಪೇಮೆಂಟ್ ಮಾಡಿದ್ದು, ನಾನು ಯು ಪಿ ಐ ಥ್ರೂ ಮಾಡಿದೆ. ಸೊ ಇನ್ನೊಂದು ಏನಪ್ಪ ಅಂದರೆ, ನಿಮ್ಮದೇನಾದ್ರು ಕ್ರೆಡಿಟ್ ಕಾರ್ಡ್ ಇದ್ದರೆ ಖಂಡಿತವಾಗ್ಲೂ ನೀವು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋಂಥವ್ರಿಗಿದ್ದರೆ ಅವ್ರಿಗಿನ್ನೂ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇರುತ್ತೆ. ಎರಡು ಸಾವಿರ ಮೂರು ಸಾವಿರ ಡಿಸ್ಕೌಂಟ್ ಅದ್ರ ಥ್ರೂ ಕ್ರೆಡಿಟ್ ಕಾರ್ಡ್ ಥ್ರೂ ನೀವು ಪೇಮೆಂಟ್ ಮಾಡಿದರೆ ಇನ್ನೂ ಎರಡು ಸಾವಿರ ಡಿಸ್ಕೌಂಟ್ ಆಗುತ್ತೆ. ಡೆಬಿಟ್ ಕಾರ್ಡು, ನೆಟ್ ಬ್ಯಾಂಕಿಂಗು, ಹಾಗೆ ನೀವು ಯಾವ ಥರ ಕೂಡ ನೀವು ಆನ್ಲೈನ್ ಮಾಡ್ಬೋದು ಫ್ರೆಂಡ್ಸ್. ಮಾಡಿದೆ ಕ್ಯಾಶ್ ಆನ್ ಡೆಲಿವರಿ ಇದಕ್ಕೆ ಇರೋದಿಲ್ಲ ಫ್ರೆಂಡ್ಸ್.
ಪೇಮೆಂಟು.
ನೀವು ಆನ್ಲೈನ್ ಪೇಮೆಂಟ್ ಮಾಡಿದ ನಂತರನೇ ಒಂದು ಟ್ವೆಂಟಿ ಅದನ್ನು ನೀವು ಇನ್ನು ಶೆಡ್ಯೂಲ್ ಕೂಡ ಮಾಡ್ಬೋದು, ಯಾವ ದಿನ ಬೇಕು ಅಂದ್ಬಿಟ್ಟು. ಸೊ ಪ್ರೀವಿಯಸ್ ದಿನ ಇನ್ನೂ ಬೇಗ ಬೇಕು ಅಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಕೂಡ ಇರುತ್ತೆ. ಸೊ ನೋ ಇದು ನೋಡ್ತಾ ಇರ್ಬೋದು. ನಾನು ಇಲ್ಲ, ನಾನು ಶೆಡ್ಯೂಲ್ ಏನೂ ಮಾಡ್ಕೊಂಡಿಲ್ಲ. ಅದು ಯಾವಾಗ ನ್ಯಾಚುರಲಾಗಿ ಯಾವಾಗ ಬರುತ್ತೋ ಅವ್ರ ಟೈಮ್ ಇದ್ದಾಗ ತಂದ್ಕೊಳ್ಳಿ ಅಂತ ಬಿಟ್ಬಿಟ್ಟೆ. ಸೊ ಮಂಡೇ ಬಂತು ನನಗೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ಬಂದಿದೆ. ಸೊ ವಾಷಿಂಗ್ ಮಿಷನು. ಸೊ ಇನ್ನೊಂದೇನಪ್ಪ ಅಂದರೆ, ಇದರಲ್ಲಿ ಇನ್ನೂ ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ. ಸೊ ಹಾಗೆಯೇ ಈ ವಾಷಿಂಗ್ ಮಿಷನ್ ಎಕ್ಸ್ಚೇಂಜರ್ ಆಫರಲ್ಲಿ ತೊಗೊಂಡಿರೋದು ನಾನು. ಎಕ್ಸ್ಚೇಂಜ್ ಆಫರ್ಗೆ ಅಂದರೆ ನೀವು ಹೊರಗಡೆ ಕೊಟ್ಟರೆ, ನೀವು ಏನೋ ಈ ದೊಡ್ಡ ದೊಡ್ಡ ಶೋರೂಮಲ್ಲೆಲ್ಲ ಕೊಟ್ಟರೆ ನಿಮಗೆ ಫೈವ್ ಹಂಡ್ರೆಡು ಏಯ್ಟ್ ಹಂಡ್ರೆಡ್ಗೆ ಎಲ್ಲ ತೊಗೊತಾರೆ. ಆನ್ಲೈನ್ ಐಟಮ್ ನೀವು ಏನಾದರೂ ಪರ್ಚೇಸ್ ಮಾಡಬೇಕಾದ್ರೆ ಇನ್ನೊಂದು ಇಂಪಾರ್ಟೆಂಟ್ ಒಂದು ಮೈಂಡಲ್ಲಿ ಇರಬೇಕಾದಂಥ ವಿಷಯ ಏನಪ್ಪ ಅಂದರೆ friends, O T P. O T P ಹೌದು ಫ್ರೆಂಡ್ಸ್, ಈ ಥರ ದೊಡ್ಡ ದೊಡ್ಡ ಐಟಮ್ಸು ನಿಮಗೆ ಡ್ಯಾಮೇಜ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಂಬಿಟ್ಟು ಮಾತ್ರ ನೀವು ಶೇರ್ ಮಾಡಬೇಕು ಒ ಟಿ ಪಿ. ಇಲ್ಲಾಂದರೆ ಡ್ಯಾಮೇಜ್ ಪೀಸ್ ನಿಮ್ಗೆ ಕೊಟ್ಬಿಟ್ಟು ಒ ಟಿ ಪಿ ಶೇರ್ ಮಾಡಿದರೆ ನೀವು ಚೆಕ್ ಮಾಡಿಬಿಟ್ಟು ಗ್ಯಾರಂಟಿ ಮಾಡಿಬಿಟ್ಟು ನಿಮ್ಮ ಪ್ರಾಡಕ್ಟ್ ಹೇಗಿದೆ ಅಂದ್ಬಿಟ್ಟು ಮೇಲೆ ಮಾತ್ರ ನೀವು ಒ ಟಿ ಪಿ ಶೇರ್ ಮಾಡಬೇಕಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ಸ್ಯಾಮ್ಸಂಗ್ ಕಡೆಯಿಂದನೇ ನಿಮಗೆ ಕಾಲ್ ಬರುತ್ತೆ. ಕಾಲ್ ಬಂದುಬಿಟ್ಟು ಅವರೇ ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ. ನೆಕ್ಸ್ಟು ಏನೇನು ಮಾ ಇರುತ್ತೆ ಫೀಚರ್ಸ್ ಅಂತ ನೋಡ್ಕೊಳ್ಳೋಣ. ನೆಕ್ಸ್ಟು ವಿಷ ಈ ವಿಡಿಯೋದಲ್ಲಿ ಏ ಯಾಕೆ ಇದನ್ನೇ ತೊಗೊಬೇಕು ಅಂತ ಹೇಳ್ತೀನಿ.
ಸುಣ್ಣದ ಕಡ್ಡಿ ಎಲ್ಲ ಹಚ್ಚಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒಂದು ಸತಿ ವಾಶ್ ಕೂಡ ಮಾಡಿದ್ದೀನಿ, ಬಟ್ಟೆ ಕ್ಲಾತ್ಸ್ ಎಲ್ಲ ನೋಡ್ತಾ ಇರ್ಬೋದು. ಸೊ ಚೆನ್ನಾಗಿದೆ ವಾಷಿಂಗ್ ಮಿಷನ್ನು. ಸೊ ಡೋರ್ ಕೂಡ ಯಾವ ಥರ ಇದೆ ಅಂತ ಕೂಡ ನಾನು ತೋರಿಸ್ತೀನಿ ನಿಮಗೆ. ಸೊ ನೋಡಿ ನೋಡಿ ಈಗ ಸೊ ಒಂದು ಸ್ವಲ್ಪ ವಾಶ್ ಮಾಡಿ, ಇದು ಸಾಫ್ಟ್ ಕ್ಲೋಸರ್ ಆಗುತ್ತೆ, ಸಾಫ್ಟ್ ಕ್ಲೋಸ್ ಆಗುತ್ತೆ, ಅದು ಡಬ್ ಅಂತ ಸೌಂಡ್ ಬರೋದಿಲ್ಲ ಇದರಲ್ಲಿ. ಸೊ ವಾಷಿಂಗ್ ಹೆಂಗೆ ಮಾಡೋದು ಅಂತ ಕೂಡ ನಾನು ಡೀಟೇಲಾಗಿ ತೋರಿಸ್ತೀನಿ. ನಾನು ನಾನು ಮಾಡಿರೋಂಥದ್ದು Samsung Samsung eco bubble digital inverter. ಮತ್ತು ಅದು ಏನು ಬಬಲ್ ಆಗುತ್ತೆ ನಾವು ವಾಷಿಂಗ್ ಮಿಷಿನ್ ಹಾಕಬೇಕಾದ್ರೆ, ಇದು ಯಾವಾಗಲೂ ಆನಲ್ಲೇ ಇರುತ್ತೆ ವಾಟರು ವಾಟರ್ ಟ್ಯಾಂಕು. ಸೊ ಇಲ್ಲ ಆನ್ಲೈನ್ ಆನ್ ಮಾಡಿದ್ರೆ ಸೊ ಡಿಪೆಂಡ್ ಅಪಾನ್ ಅದು ಒಂದು ಎರಡು ಸತಿ ತೂಕ ಅಂದರೆ ರನ್ ಆಗುತ್ತೆ. ಒಂದು ಸತಿ ಹಾಕಿದ್ದೀನಿ ನಾನು, ರನ್ ಆಗುತ್ತೆ. ರನ್ ಆಗಿದ ತಕ್ಷಣ ಇದು ಎಷ್ಟು ವೆಯ್ಟ್ ಇದೆ ಏನು ಅಂತ ಬಿಟ್ಟು ನೋಡುತ್ತೆ ಫ್ರೆಂಡ್ಸ್. ನೋಡಿಬಿಟ್ಟು ಈ ಥರವಾಗುತ್ತೆ. ಇದರಲ್ಲಿ ಫಂಕ್ಷನ್ಸ್ ಏನೇನಿದೆ ನೋಡಿ. ಫಸ್ಟು ಸ್ಟಾರ್ಟ್ ಬಂದುಬಿಟ್ಟು ಇದು ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಸ್ಟಾರ್ಟು ಸ್ಟಾರ್ಟ್ ಮಾಡಿಬಿಟ್ಟು ಇಲ್ಲಿ ನಾವು ಇದು ಸೆಟ್ ಮಾಡ್ಕೊಬೇಕು, ಯಾವ ಫಂಕ್ಷನ್ಸ್ ಬೇಕು, ನಾರ್ಮಲ್ ಬೇಕಾ ನಾರ್ಮಲ್ ಬೇಕಾ ಕ್ವಿಕ್ ವಾಶ್ ಬೇಕಾ. ನಾರ್ಮಲ್ ಅಂದರೆ ನಾವು ಡೈಲಿ ಯೂಸ್ ಮಾಡುವಂಥದ್ದು. ಮತ್ತು ಡೆಲಿಕೇಟ್ಸ್ ಅಂದರೆ ತುಂಬ ಡೆಲಿಕೇಟ್ ಇರುವಂತಹ ಒಂದು ಡ್ರೆಸ್ಸಸ್ಗೆ, ಹಾಗೆ ಬೆಡ್ಡಿಂಗು ಬೆಡ್ಶೀಟ್ಸು ಆ ಥರ ಕ್ಲಾತ್ಸ್ ಎಲ್ಲ ವಾಶ್ ಮಾಡುವಂಥದ್ದು. ನೆಕ್ಸ್ಟ್ ಬಂದು ಜೀನ್ಸ್ಗೆ ಜೀನ್ಸ್ಗೆ ಬಂದು ನಮ್ಗೆ ಹೆವಿಗೆ ಬರುತ್ತೆ. ಮತ್ತು ಎನರ್ಜಿ ಸೇವಿಂಗ್ ಬೇಕಂದರೆ ಎನರ್ಜಿ ಸೇವಿಂಗ್ ಕೂಡ ಇದೆ. ಇದು ಜಸ್ಟ್ ನಾವು ಕೈಯಲ್ಲಿ ವಾಶ್ ಮಾಡಿದ್ದು ನಾವು ಡ್ರೈಯರ್ ಮಾತ್ರ ಯೂಸ್ ಮಾಡ್ತೀವಲ್ಲ, ಸೊ ಜಾಲ್ಸ್ಬಿಟ್ಟು ಸ್ಪಿನ್ ಅಂದರೆ ಡ್ರೈ ಮಾಡೋವಂಥದ್ದು ಇದು. ಇದು ಎಕೋ ಟಬ್ ಕ್ಲೀನ್, ಇದು ಏನು ಟಬ್ ಇದೆ ಅಲ್ವಾ, ಅದು ಕ್ಲೀನ್ ಮಾಡೋವಂಥದ್ದು. ಸೊ ಫಂಕ್ಷನ್ಸ್ ಇದು ನೋಡಿ, ಇಲ್ಲೇ ಫಂಕ್ಷನ್ ಮಾಡೋವಂಥದ್ದು. ಸ್ಟಾರ್ಟ್ ಕೂಡ ಮಾಡಿ ನಾನು ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಸ್ಟಾರ್ಟ್ ಮಾಡಿದೆ ಸ್ಟಾರ್ಟ್ ಮಾಡಿದೆ ಇಲ್ಲಿ. ಸೊ ಒಂದು ಫಂಕ್ಷನ್ಸ್ ಇಲ್ಲಿ ಬರುತ್ತೆ, ನಾರ್ಮಲ್ ಬರುತ್ತೆ, ಇಲ್ಲೇ ಅಡ್ಜಸ್ಟ್ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ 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 ಬರುತ್ತೆ ನಂಬರು. ಸೊ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಬರುತ್ತೆ. ಸೊ ಇದರಲ್ಲಿ ಕೂಡ ಇಲ್ಲಿ ಕೂಡ ಅಷ್ಟೇ ನಿಮಗೆ ನೋಡಿ ಡಿಲೇ ಎಂಡು ಇದೆಲ್ಲ ಇದೆ, ವಾಟರ್ ಲೆವೆಲ್ಲು, ಫಂಕ್ಷನ್ಸು ತುಂಬ ಚೆನ್ನಾಗಿದೆ ವಾಷಿಂಗ್ ಮಿಷನ್ನು. ಸೊ ನಾನಂತೂ ಟೆನ್ಗೆ ನಿಮಗೆ ನೈನ್ ಅಂತೂ ಕೊಟ್ಟೆ ಕೊಡ್ತೀನಿ. ಸೊ ಏಯ್ಟ್ ಕೆ ಜಿದು ನಾನು ನಾನು ಇದು ಮಾಡಿರುವಂಥದ್ದು, ಏಯ್ಟ್ ಕೆ ಜಿ ಇಡ ಹಿಡಿಯುತ್ತೆ. ಸೊ ಇಲ್ಲಿ ನಿಮಗೆ ಸೆಟ್ ಮಾಡ್ಕೊಬೋದು ಫ್ರೆಂಡ್ಸ್. ಒಂದು ಸೆಟ್ ಎರಡು ಸೆಟ್ ಹಾಕಿದ್ದೀನಿ ನಾನು ವಾಷಿಂಗ್ ಮಿಷನ್ನ. ಸೊ ವಾಶ್ ಆಗಿದೆ. ಸೊ ಡ್ರೈ ಮಾಡೋಕ್ಕೆ ನನಗಿದಿಲ್ಲ. ಇನ್ನೊಂದೇನಪ್ಪ ಅಂದರೆ ಇದೊಂದು ನನಗೆ ತುಂಬ ಇಷ್ಟ ಆಯಿತು. ಸೊ ಟ್ವೆಂಟಿ ಇಯರ್ಸು ನಿಮಗೆ ವಾರಂಟಿ ಇರುತ್ತೆ ಮೋಟ್ರಲ್ಲಿ. ಸೊ ಹಾಗೆಯೇ ನಿಮಗೆ ನೋಡಿ ಫ್ರೆಂಡ್ಸ್, ಇದು ಇದು ಎನರ್ಜಿ ಸೇವರ್ ಕೂಡ ಇದೆ, ಪವರ್ ಸೇವಿಂಗ್ ಗೈಡ್ ಕೂಡ ಇದೆ ಇದರಲ್ಲಿ. So twenty years motor warranty ಇರುತ್ತೆ. ಸೊ ಇದೇನು ಬಾಡಿ ಇದೆಯಲ್ವಾ, ಅದು ಟೂ ಇಯರ್ಸ್ ವಾರಂಟಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ ವಾಷಿಂಗ್ ಮಿಷನ್ ಕೂಡ. ಸೊ ನೀವು ಕೂಡ ಹಂಡ್ರೆಡ್ ಪರ್ಸೆಂಟ್ ಕೂಡ ನೀವು ತೊಗೊಬೋದು ಫ್ರೆಂಡ್ಸ್. ಸೊ ಚೆನ್ನಾಗಿದೆ washing machine, eco bubble, digital inverter ಎಲ್ಲನೂ ಇದೆ. ಸೊ ಇದರಲ್ಲಿ ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ಟು ಮಾಡಿಬಿಟ್ಟು ಮುಗಿದ್ರೆ ಕೆಲಸ ಅಂತೂ ಆಗೋಗುತ್ತೆ. ಸೊ ಫಿಟ್ಟಿಂಗ್ ಎಲ್ಲ ಫ್ರೀ ಇರುತ್ತೆ, ಇನ್ಸ್ಟಾಲೇಷನ್ ಎಲ್ಲ ಫ್ರೀ ಇರುತ್ತೆ. ಫುಲ್ ಪ್ರೋಸೆಸ್ ಕೂಡ ನಾನು ತಿಳಿಸಿದ್ದೀನಿ. ನೀವೇನಾದರೂ ಬೇಕಾದರೆ ಬೈ ಮಾಡಬೇಕು ಅಂದರೆ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ನೀವು by. Thank you for watching.